ಈ ಜಗತ್ತೇನೈತಲ್ಲ, ಇದು ಯಾವಾಗಲೂ ನಿತ್ಯ ಸತ್ಯವನ್ನು ಮಾತ್ರ ನೆನಪಲ್ಲಿಟ್ಕೊಳ್ತದೆ. ಇನ್ನೇನು ನಡೆದು ಹೋಗ್ಯಾವಲ್ಲ ಚರಿತ್ರೆಗಳು, ಇವುಗಳ ಎಲ್ಲವನ್ನ ಬರೆದಿಡಬೇಕಾಗ್ತದೆ. ಇದು ನೆನಪಿನಲ್ಲಿ ಇರೋದಿಲ್ಲ ಈ ಜಗತ್ತಿಗೆ. ಯಾಕಂದರೆ ಈಗ ನಿತ್ಯ ಸತ್ಯ ಬೇಕು ಈ ಜಗತ್ತ ಮುಂದೆ ನಡಿಬೇಕಂದ್ರೆ ಬರೆದಿಟ್ಟರು ಚರಿತ್ರೆಗಳು ಈ ಜಗತ್ತನ್ನು ಮುಂದೆ ನಡೆಸೋದಿಲ್ಲ. ಬರೆದಿಟ್ಟರೆ ಚರಿತ್ರೆಗಳು ಬೇಕಂದ್ರೆ ಹೊಡೆದಾಡ್ಕೊಂಡು ಸಾಯ್ಲಿಕ್ಕೆ ಹಸ್ತವ ಹೊರತು ಏನು ನಿತ್ಯ ಸತ್ಯ ಅನ್ನೋದಿದೆಯಲ್ಲ, ಆ ಜಗತ್ತನ್ನು ಮುಂದೆ ನಡೆಸುವಂಥ ಶಕ್ತಿ ಅದ. ಹ್ಞೂ ಉದಾಹರಣೆ ಹೆಂಗ ಅಂದ್ರೆ, ಎಷ್ಟೋ ಜನ ಖಡ್ಗವನ್ನು ಹಿಡಿದು ಯುದ್ಧವನ್ನು ಮಾಡಿ ಎಷ್ಟು ಗೆದ್ದಾರ ಅನ್ನೋ ಚರಿತ್ರೆಯನ್ನು ಬರೆದಿಟ್ಟಾರ. ಎಷ್ಟೋ ರಾಜ ಮಹಾರಾಜ ವೀರಾದಿ ಶೂರಾದಿ ಗಣ್ಯಮಾನ್ಯರ ಚರಿತ್ರೆಗಳನ್ನು ಬರೆದು ಇಟ್ಟಾರ. ಆದ್ರೆ ನಿತ್ಯ ಸತ್ಯ ನೇಗಿಲನ್ನು ಹಿಡಿದು ಈ ಭೂಮಿಯನ್ನು ಉತ್ತು ಇಡೀ ಜಗತ್ತಿಗೆ ಅನ್ನವನ್ನು ಹಾಕಿದಂಥ ರೈತನ ಚರಿತ್ರೆ ಯಾರಾದರೂ ಬರೆದು ಇಟ್ಟಾರ? ಬರೆದಿಟ್ಟಾರೇನು? ಇದೋ ನಿತ್ಯ ಸತ್ಯ. ಈ ಭೂಮಿಯನ್ನು ಗೆಲ್ಲೋ ಪ್ರಯತ್ನ ಮಾಡಬೇಡ, ಇಲ್ಲಿ ಬದುಕೋ ಪ್ರಯತ್ನ ಮಾಡಿದ್ರೆ ಮಾತ್ರ ನೀನು ಇಲ್ಲಿ ಉಳಿತಿ ಅನ್ನುವಂಥ ಸಂದೇಶ ಇದು ನಿತ್ಯ ಸತ್ಯ, ಇದು ನವನೀತ. ಹೌದಿಲ್ಲ? ನಿತ್ಯ ಸತ್ಯ ಸನಾತನ ಇದು. ಇದಕ್ಕೆ ಸಾವಿಲ್ಲ. ಇದಕ್ಕೆ ಹೆಂಗೆ ಹುಟ್ಟ್ಯದ ಹುಟ್ಟ್ಯದ, ಅದರ ಸಾವು ಮಾತ್ರ ಯಾವತ್ತೂ ಇಲ್ಲ. ಇದು ನಿತ್ಯ ಸತ್ಯ. ಖಡ್ಗವನ್ನು ಹಿಡಿದವನ ಚರಿತ್ರೆ ಪೆನ್ನುಗಳಿಂದ ಬರೆಯೋಕ್ಕೆ ಸಾಧ್ಯ ಅದ, ಆದ್ರೆ ಸತ್ಯವನ್ನು ಬರೆದಿಡುವಂಥ ಶಕ್ತಿ ಯಾವ ಪೆನ್ನಿಗೂ ಇಲ್ಲ. ನಿತ್ಯ ಸತ್ಯವನ್ನು ಬರೆಯುವಂಥ ಶಕ್ತಿ ಯಾವ ಪೆನ್ನಿಗೂ ಇಲ್ಲ. ಯಾಕಂದರೆ ಇದು ನವನೀತ, ಪ್ರತಿದಿನವೂ ತನ್ನದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿರುತ್ತದೆ. ಹಂಗ ಈ ಭೂಮಿಯನ್ನು ಹೊತ್ತು ಹೊತ್ತು ಈ ಜಗತ್ತನ್ನು ಸಾಕ್ತನಲ್ಲ ರೈತ. ಅನ್ನಂ ಪರಬ್ರಹ್ಮ ಅಂತಾರೆ. ಮತ್ತು ಇನ್ನು ಆ ಅನ್ನವನ್ನು ಬೆಳೆಯುವಂಥ ರೈತ ಎಷ್ಟು ಶ್ರೇಷ್ಠ ಅಲ್ಲೇನು ಅರಿಬೇಕಾಗ್ತದೆ. ಈ ನಿತ್ಯವಾದ ಜೀವನ ಸತ್ಯದಿಂದ ಸಾಗಬೇಕು ಅಂತಂದ್ರೆ ನಿತ್ಯ ಸತ್ಯಗಳನ್ನು ಅರಿಬೇಕಾಗ್ತದ. ಚರಿತ್ರೆಗಳು ಹೊಟ್ಟೆ ತುಂಬಿಸೋದಿಲ್ಲ, ಚರಿತ್ರೆಗಳು ಈ ಜಗತ್ತನ್ನು ಮುನ್ನಡೆಸೋದಿಲ್ಲ, ಚರಿತ್ರೆಗಳು ನಿಮ್ಮನ್ನು ಕದಡಿಸ್ತವ, ನಿಮ್ಮನ್ನು ಹೊಡೆದಾಡಿಕೊಳ್ಳೋ ಹಂಗ ಮಾಡ್ತವ. ಆದ್ರೆ ನಿತ್ಯ ಸತ್ಯ ಅದಲ್ಲ, ಇದು ಅರಿವಿಗೆ ಬಂತು ಅಂತಂದ್ರೆ ಜಗತ್ತು ಮುಂದಕ್ಕೆ ಕರ್ಕೊಂಡು ಹೋಗ್ತದೆ. ಬಹಳ ಜ್ಞಾನ ಅದ ನಮ್ಮ ಎಲ್ಲ ಗ್ರಂಥಗಳಲ್ಲಿ, ಎಷ್ಟೊಂದು ಜ್ಞಾನ ಅದ. ಯಾವುದು ಬೇಕು ಅದನ್ನು, ಈ ಪ್ರಸ್ತುತ ಬದುಕಿಗೆ ಏನು ಬೇಕು ಅದನ್ನು ಮಾತ್ರ ತೆಗೆದುಕೋಬೇಕು.
ಇಲ್ಲ ಆ ಚರಿತ್ರೆಯಲ್ಲಿ ಇದ್ದಂಗ ನಾನು ಇರ್ತೀನಿ ಅಂತಂದ್ರೆ ಅದು ನಿನ್ನ ಕೈಯಿಂದ ಸಾಧ್ಯ ಇಲ್ಲ. ಅದು ಅವನ ಕೆಲಸ. ಅವನು ಯಾವ್ಯಾವ ಟೈಮಿಗೆ ಏನೇನು ಮಾಡ್ಬೇಕು ಅದೆಲ್ಲವನ್ನ ಮಾಡ್ಯಾನ. ಈಗ ನೀ ಹೆಂಗೆ ಬದುಕಬೇಕು ಅದು ಮಾತ್ರ ನಿನ್ನ ಕೈಯಾಗೈತಟ. ಯಾವುದು ಬದಲು ಮಾಡಬೇಕು, ಯಾವುದನ್ನು ಚೇಂಜ್ ಮಾಡಬೇಕು, ಯಾವುದನ್ನು ಉಳಿಸ್ಬೇಕು, ಯಾವುದನ್ನು ಅಳಿಸ್ಬೇಕು ಅನ್ನೋದು ಅದು ಅವನ ಕೆಲಸ. ಅವನ ಕೆಲಸ ನೀನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೌದಾ ಇಲ್ಲ?